2024ರ ಜನವರಿಯಿಂದ 2024 ಡಿಸೆಂಬರ್ವರೆಗೆ ಯಾವುದೇ ಒಂದು ತಿಂಗಳಲ್ಲಿ ಸರ್ಕಾರಿ ನೌಕರರು ತಮ್ಮ ಖಾತೆಯಲ್ಲಿರುವಂತಹ ಗಳಿಕೆ ರಜೆಯನ್ನು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕುವಂತೆ ಮನವಿಯನ್ನು ಪತ್ರವನ್ನು ಸಲ್ಲಿಸಿ ನೀವು ಗಳಿಕೆ ರಜೆ ನಗದೀಕರಣವನ್ನು ಪಡೆದುಕೊಳ್ಬೋದು. ಆರ್ಥಿಕವಾಗಿ ಸ್ವಲ್ಪ ಕಷ್ಟದಲ್ಲಿರುವಂಥ ನೌಕರರು ತಮ್ಮ ಮಕ್ಕಳ ಫೀಸನ್ನು ಕಟ್ಟೋದಕ್ಕೋಸ್ಕರ ಯಾವುದೇ ಆರ್ಥಿಕ ತುರ್ತು ಪರಿಸ್ಥಿತಿಯ ಸಮಯಕ್ಕೆ ತುಂಬ ಉಪಯುಕ್ತವಾಗುವಂತಹ ಮಾಹಿತಿ. ಒಂದು ವರ್ಷ ಸಮಯಾವಕಾಶ ಇದೆ. ಆ ಸಮಯದಲ್ಲಿ ನಿಮಗೆ ಯಾವ ತಿಂಗಳು ಸೂಕ್ತ ಆಗತ್ತೆ ಆ ತಿಂಗಳು ನೀವು EL ಎನ್ಕ್ಯಾಶ್ಮೆಂಟನ್ನು ಮಾಡ್ಕೊಬೇಕು. ಈ ಆದೇಶದಂತೆ ನೀವು ಜನವರಿಯಿಂದಲೇ EL ಎನ್ಕ್ಯಾಶ್ಮೆಂಟನ್ನು ಮಾಡ್ಕೊಳ್ಬೋದು. ಬಟ್ ನನ್ನ ಅನಿಸಿಕೆ ಪ್ರಕಾರ ನೀವು ಜನವರಿಯಲ್ಲಿ ಮಾಡ್ಕೊಳ್ದಾನೆ 7ನೇ ವೇತನ ಆಯೋಗದ ವರದಿ ಜಾರಿಯಾದ ನಂತರ EL ಎನ್ಕ್ಯಾಶ್ಮೆಂಟನ್ನು ಮಾಡ್ಕೊಂಡ್ರೆ ನಿಮಗೆ ಆರ್ಥಿಕ ಲಾಭಗಳು ಜಾಸ್ತಿ ಆಗತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. 7ನೇ ವೇತನ ಆಯೋಗ ಮಾರ್ಚ್ನಲ್ಲಿ ತನ್ನ ವರದಿಯನ್ನು ಕೊಡುತ್ತೆ. ತಕ್ಷಣ ಲೋಕಸಭಾ ಚುನಾವಣೆ ಇರೋದ್ರಿಂದ ತಕ್ಷಣ ಜಾರಿಯಾಗೋ ಸಾಧ್ಯತೆ ಇದೆ. ಜಾರಿ ಆದರೆ ಏನು ಬೇಸಿಕ್ಕಲ್ಲಿ ಒಂದು 40% ಹೈಕ್ ಆಗೋ ಚಾನ್ಸಸ್ ಇದೆ. ನೀವು 7ನೇ ವೇತನ ಆಯೋಗದ ವರದಿ ಜಾರಿಯಾಗಿ ಹೊಸ ಬೇಸಿಕ್ ಬಂದಂಥ ಸಮಯದಲ್ಲಿ ನೀವು EL encashment ಮಾಡಿಕೊಂಡ್ರೆ ಈಗ ಪಡೆಯುವಂಥ EL ಎನ್ಕ್ಯಾಶ್ಮೆಂಟ್ಗಿಂತ 6,000ರಿಂದ 7,000 ರೂಪಾಯಿವರೆಗೂ ಹೆಚ್ಚುವರಿಯಾಗಿ ಲಾಭವನ್ನು ಪಡ್ಕೊಬೋದು. ಸ್ನೇಹಿತರೆ, ನೋಡಿ, ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿಕೊಂಡು ಅವಕಾಶ ಇದ್ದರೆ ಜೂನ್ ಜುಲೈವರೆಗೂ ವೆಯ್ಟ್ ಮಾಡೋದು ಒಳ್ಳೆಯದು. ಈ ಆದೇಶವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡ್ಕೊಳ್ಳಿ, ಈ ಬಗ್ಗೆ ಚರ್ಚೆ ಮಾಡಿ EL encashment ಮಾಡ್ಕೊಳ್ಳಿ. ಅದೇ ರೀತಿ ರಾಜ್ಯ ಸರ್ಕಾರಕ್ಕೆ 7ನೇ ವೇತನ ಆಯೋಗನ ವರದಿಯನ್ನು ತಕ್ಷಣ ಅಂಗೀಕರಿಸಿ ಸರ್ಕಾರಿ ನೌಕರರಿಗೆ ಶುಭ ಸುದ್ದಿ ನೀಡಬೇಕು. ಅದೇ ರೀತಿ 18 ತಿಂಗಳ ಬಾಕಿ DAಯನ್ನು ಕೊಡುವಂತಾಗಲಿ ಅಂತ ಕೇಳ್ಕೊಂತ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಆತ್ಮೀಯ ಸರ್ಕಾರಿ ನೌಕರರೇ ಹಾಗೂ ನಿವೃತ್ತ ಸರ್ಕಾರಿ ನೌಕರರೇ, ನಿಮಗೆಲ್ಲರಿಗೂ ಶುಭ ಸಂಜೆ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಶುಭ ಸಂಜೆ ಸಮಯದಲ್ಲಿ ರಾಜ್ಯ ಸರ್ಕಾರ ನಿಮ್ಮೆಲ್ಲರಿಗೂ ನೀಡಿದಂಥ ಒಂದು ಶುಭ ಸುದ್ದಿಯನ್ನು ತೆಗೆದುಕೊಂಡು ಈ ದಿನ ಬಂದಿದ್ದೇನೆ. ಈ ಶುಭ ಸುದ್ದಿ ಎಲ್ಲ ಸರ್ಕಾರಿ ನೌಕರರಿಗೆ, ಅನುದಾನಿತ ನೌಕರರಿಗೆ, ನಿಗಮ ಮಂಡಳಿ ನೌಕರರಿಗೆ, ಸರ್ಕಾರದ ಸಹಾಯಧನ ಪಡೆಯುವಂಥ ಎಲ್ಲ ನೌಕರರಿಗೂ ಸಂಬಂಧಪಟ್ಟಿರೋಂಥ ಶುಭ ಸುದ್ದಿ. ಈ ಶುಭ ಸುದ್ದಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಈ ಚಾನಲ್ಗೆ ಜಾಯ್ನ್ ಆಗಿ, ನನ್ನ ನಂಬರ್ ಇರುತ್ತೆ, ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಉಚಿತವಾಗಿ ಬಗೆಹರಿಸ್ಕೊಳ್ಬೋದು ಅಥವಾ ನನ್ನ ಕಚೇರಿಗೆ ಭೇಟಿ ನೀಡಿ ಬಗೆಹರಿಸ್ಕೊಳ್ಬೋದು. ಸ್ನೇಹಿತರೆ, ಎಲ್ಲ ರಾಜ್ಯ ಸರ್ಕಾರಿ ನೌಕರರು, ನಿಗಮ ಮಂಡಳಿ, ಯಾವುದೇ ಒಂದು ಸರ್ಕಾರಿ ನೌಕರರು ಇರ್ಬೋದು, ಎಲ್ಲ ಸರ್ಕಾರಿ ನೌಕರರಿಗೂ ಒಂದು ಶುಭ ಸುದ್ದಿಯನ್ನು ರಾಜ್ಯ ಸರ್ಕಾರ ಈ ದಿನ ನೀಡಿದೆ. ಅದೇನಪ್ಪ ಅಂದರೆ, ಪ್ರತಿ ವರ್ಷ ನೀಡುವಂಥ ಶುಭ ಸುದ್ದಿನೇ ಅದು. KCSR ನಿಯಮದಂತೆ ಎಲ್ಲ ಸರ್ಕಾರಿ ನೌಕರರಿಗೆ ಇರುವಂತಹ ಗಳಿಕೆ ರಜೆ ನಗದೀಕರಣಕ್ಕೆ ಅನುಮತಿ ನೀಡಿ ರಾಜ್ಯ ಸರ್ಕಾರ ಆದೇಶ ನೀಡಿದೆ. 2024ನೇ ಸಾಲಿನಲ್ಲಿ ಎಲ್ಲ ಸರ್ಕಾರಿ ನೌಕರರು ತಮ್ಮ ಖಾತೆಯಲ್ಲಿರುವಂಥ 15 EL ಅನ್ನು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕೊಳ್ಳೋಕ್ಕಂತ ಲೆಟ್ರ್ ಕೊಟ್ಟು EL ಎನ್ಕ್ಯಾಶ್ಮೆಂಟನ್ನು ಮಾಡ್ಕೊಬೋದು. ಈ ಸಂಬಂಧಿಸಿದಂತೆ ಆದೇಶ ಪತ್ರವನ್ನು ಸರ್ಕಾರ ನೀಡಿದೆ. ಸರ್ಕಾರದ ಆದೇಶ ಇಲ್ಲದೆ, ಆರ್ಥಿಕ ಇಲಾಖೆಯ ಅನುಮತಿ ಹಾಗೂ ಅನುದಾನ ಇಲ್ಲದೆ ಯಾವುದೇ ಒಬ್ಬ ಸರ್ಕಾರಿ ನೌಕರರ EL encashment ಮಾಡ್ಕೊಳ್ಳೋಕ್ಕೆ ಅವಕಾಶ ಇಲ್ಲ. ಈ ವರ್ಷ ಮುಕ್ತಾಯಗೊಳ್ಳುವುದಕ್ಕೆ ಮುಂಚಿತವಾಗಿ ರಾಜ್ಯ ಸರ್ಕಾರ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ EL encashment ಮಾಡ್ಕೊಳ್ಳೋಕ್ಕೆ ಅವಕಾಶ ನೀಡಿರೋದು ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಸರ್ಕಾರಿ ನೌಕರರ ಸರ್ಕಾರದ ಅನುದಾನ ಪಡೆಯುವಂಥ ಎಲ್ಲ ಸಂಸ್ಥೆಗಳು ಹಾಗೂ ಸರ್ಕಾರಿ ನೌಕರರಿಗೆ ಆರ್ಥಿಕ ಸ್ಥಿತಿಯನ್ನು ಒಳಗೊಂಡಂತೆ ಗಳಿಕೆ ರಜೆ ನಗದೀಕರಣ ಪಡೆಯಲು ಕರ್ನಾಟಕ ನಾಗರಿಕ ಸೇವಾ ನಿಯಮ 118/2/1 ಅನ್ವಯ ಅವಕಾಶ ಮಾಡಿಕೊಡಲಾಗಿದೆ. ಸದರಿ ಬ್ಲಾಕ್ನಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.